ದುಡ್ಡಿರೋರ್ ಸಹವಾಸ ಬೇಡ ಅಂತಂದೆ.
ತಂದೆ, ನಾನು ಅವ್ರ ಬ್ಯಾಲೆನ್ಸ್ ಶೀಟು ಪ್ರಿಯಾ ಬಯೋಡೇಟಾ ನೋಡಿ ಅವಳನ್ನ ಲವ್ ಮಾಡಲಿಲ್ಲ. ಕಣ್ಣು ನೋಡ್ತು, ಮನಸ್ಸಿಗೆ ಇಷ್ಟ ಆಯ್ತು, ಲವ್ ಮಾಡಿದೆ, ಮದುವೆ ಆಗ್ತೀನಿ.
ಮುಂದೆ ಹಾಯಮ್ಮ
ಬೆಟ್ಟಾಕ್ ದುಡ್ಡಿನ ದೌಲತ್ತಿರೋದು ಅವ್ರಿಗೆ, ಪ್ರಿಯಾಗಲ್ವಲ್ಲ.
ಮತ್ತೀಗ?
ಚಿಂತೆ ಬಿಡು ತಂದೆ, ಗಾಡಿ ಬಿಡು ಮುಂದೆ. ಪ್ರಿಯಾ ಹತ್ರ ಮಾತಾಡ್ತೀನಿ.
ಇಷ್ಟಾದ್ಮೇಲೂ ನಿನಗೆ ಅವನನ್ನೇ ಮದ್ವೆ ಆಗ್ಬೇಕು ಅನ್ಸಿದ್ರೆ ನಂದೇನೂ ಅಭ್ಯಂತರ ಇಲ್ಲ. ಆದ್ರೆ ನೀನ್ ಇಷ್ಟಪಟ್ಟು ಹುಡುಗ ಸಿಗ್ತಾನೆ ವಿನಃ ಒಳ್ಳೆ ಜೀವನ ಸಿಗಲ್ಲ. ಸೊ ನಿನ್ ಮುಂದೆ ಈಗ ಎರಡು ಚಾಯ್ಸ್ ಇದೆ, ಬದುಕು, ಬಾಲು. ಫೋನಲ್ಲಿ ಮಾತ್ರ ಅಲ್ಲ, ಮನ್ಸಿಂದಾನೂ ಅವನ್ನ ಡಿಲೀಟ್ ಮಾಡು, ನೆಮ್ಮದಿಯಾಗಿರ್ತೀಯ.
Madam phone. ಯಾರು? ಬಾಲು. ಒಂದ್ಸತಿ ಹೇಳಿದ್ರೆ ಗೊತ್ತಾಗಲ್ವಾ? ಇಲ್ಲ ಅನ್ನು, ಕಟ್ ಮಾಡು.
ಬಾಲ್ಮುರಳಿ ಕೃಷ್ಣ ಮತ್ತೆ ಬಂದ್ರು. ಚೆನ್ನಾಗಿದ್ದೀರಾ? ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ನಿಮ್ ಲೆವೆಲ್ಗೆ ಬಂದು ಮಾತಾಡೋಣಂತಿದ್ದೆ, ನಿಮ್ ಸೆಕ್ಯೂರಿಟಿ ಗೇಟಲ್ಲೇ ಗೆಟೌಟ್ ಅಂದ್ಬಿಟ್ಟ. ಸೊ ನಿಮ್ ದಾರಿಗೆ ಅಡ್ಡ ಬರ್ದೆ ಬೇರೆ ದಾರಿ ಇರ್ಲಿಲ್ಲ.
ವಿಷಯಕ್ ಬಾ,
ಏನಿಲ್ಲ, ಪ್ರಿಯಾ ಹತ್ರ ಮಾತಾಡ್ಬೇಕಾಗಿತ್ತು. ಆದ್ರೆ ಒಬ್ಬ ಮಾಟ್ಗಾತಿ, ನಾಳೆ ಪ್ರಿಯಾ ಹ್ಯಾಪಿ ಬರ್ತ್ಡೇ, ಅವಳಿಗೆ ವಿಶ್ ಮಾಡ್ಬೇಕಾಗಿತ್ತು.
ವಿಷಯಕ್ ಬಾ.
ಅವಳಿಗೆ ಅಂತ ಸೂಪರ್ ಆಗಿರೋ ಒಂದು ಗಿಫ್ಟ್ ತಂದಿದ್ದೀನಿ. ಹೇಗಿದ್ರು ನಿಮ್ಮ ಮನೇಲಿ ನನಗೆ ನೋ ಎಂಟ್ರಿ, ಅದಕ್ಕೆ ತಾವೇ ಕೊರಿಯರ್ ಕೆಲಸ ಮಾಡಿಬಿಡಿ. ಹಾ, ಇದು ಪ್ರಿಯಾ ಮೀನು, ಇದು ಬಾಲು ಮೀನು. ಪ್ರೀತಿಸೋ ಹೃದಯಗಳು, ಒಂದನ್ನು ಬಿಟ್ಟು ಇನ್ನೊಂದು ಬದುಕಿರಲ್ಲ. ಜೋಪಾನ, ಬಾಯ್.
ಹಲೋ, ಪ್ರೀತಿ ಮಾತ್ರ ಸಾಲದು, ಇಂದ್ರಾದೇವಿ ಕೃಪೆನೂ ಬೇಕು.
ಎಸ್,
ಏಯ್, ನಿನ್ ಪ್ರೀತಿ ಉಳಿಸ್ಕೊಳಕ್ಕಾಗ್ಲಿಲ್ಲ ಅಂತ ಅದ್ರ ಮುಂದೆ ಕೂತ್ಕೊಂಡು ಕಣ್ಣೀರ್ ಹಾಕು.
ಹ್ಮ್ ಸ್ವಾಮಿ ಜಿಂಗ್ ಚಾಕ್ ಜಿಂಗ್ chalk. Hello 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 hello. ಇಂದ್ರದೇವಿಯವ್ರ ಕೃಪೆ, ವರುಣನ್ ಕೃಪೆ, ಬಾಲ್ ಮುರಳಿ ಕೃಷ್ಣ ಮತ್ತೆ ಬರ್ತಾರೆ. ತಕೆ ತಕೆ ತಕೆ. ಅಯ್ಯೋ, ಏನ್ ಹುಡುಗಿರ ಲವ್ ಮಾಡಕ್ ಮುಂಚೆ ಅಲಿಸ್ತಾರೆ, ಲವ್ ಮಾಡಿದ್ಮೇಲೆ ಓಡಿಸ್ತಾರಲ್ಲಪ್ಪ.
ಏ ಏನು
ನಮ್ ಹುಡುಗಿ ಸಾರ್.
ನೋಡು, ಎಲ್ಲ ನಮ್ಮವರೇ, ಲೇಡಿ ಸ್ಪೆಷಲ್.
ಯಾಮಾರ್ಬಿಟ್ನೆ ಮ್ಯಾನೇಜ್. ನಮಸ್ಕಾರ ಕನಕ.
ಆ ನಾನು ಜೆಂಟ್ಸೆ.
ಓಹ್ ಸಾರಿ, ಟೋಟಲ್ ಲೇಡೀಸ್ ಅಲ್ವಾ, ಅದಕ್ಕೆ ಒಂದು ಸಿಂಗಲ್ ಜೆಂಟ್ಸು ಗೊತ್ತಾಗಲಿಲ್ಲ. ಫ್ಯಾಮಿಲಿ ಪ್ರಾಬ್ಲಮ್, ಐದು ನಿಮಿಷ ಮಾತಾಡ್ಬಿಡ್ತೀನಿ ಪ್ಲೀಸ್.
ಕರ್ಮ ಕರ್ಮ, ಮನೆಗೆ ಹೋದ್ರು ಇದೇ ಗೋಳು, ಇಲ್ಲಿ ಬಂದ್ರು ಇದೇ ಗೋಳು. ಹೋಗು ಹೋಗು, ನಾಚಿಕೆನೇ ಆಗುತ್ತಿಲ್ಲ ಮುಂಡದಕ್ಕೆ.
Thanks ಅಕ್ಕ. ಪ್ರಿಯಾ, ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು. ಅಮ್ಮ ಅಜ್ಜಿಯರೇ, ಅಕ್ಕ ತಂಗಿಯರೇ, ಅತ್ತಿಗೆ ಆಂಟಿಯರೇ, ಒಂದು ಸ್ಮಾಲ್ ಡೌಟು. ನಿಮಗೂ ನಿಮ್ ಗಂಡಂದ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಮಿಸ್ ಆದಾಗ ತಾವು ಮ್ಯಾಚ್ ಫಿಕ್ಸಿಂಗ್ ಹೆಂಗ್ ಮಾಡ್ತೀರಾ?
ಥೂ, ಅದನ್ನೆಲ್ಲ ಎಲ್ರ ಮುಂದೆ ಹೇಳಕ್ಕಾಗತ್ತಾ?
ಯಾಕೆ?
ಏ, ಬ್ಯಾಗ್ ಎತ್ಕೊಂಡ್ ತವ್ರ ಮನೆಗೆ ಹೋಗ್ತೀವ ಅಷ್ಟೇ.
ಡೇಂಜರ್.
ಅಯ್ಯೋ, ಎರಡ್ ದಿನ ಅಡ್ಗೆ ಮಾಡ್ದಿದ್ರೆ ಮಾರನೇ ದಿನ ಅವರೇ ನೆಟ್ಗಾಕ್ತಾರೆ.
ಓಕೆ
ಕೂತ್ ಐದ್ ನಿಮಿಷ ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ.
ಸೂಪರ್, ಈಗ ನಾನು ಅದೇ ಮಾಡ್ಬೇಕು ತಾನೇ? Thank you.
ನಿನ್ ಹೆಂಡತಿ ಇಲ್ಲಿದ್ದಾಳ?
Of course, ಇವಳೇ ನನ್ನ ಹೆಂಡತಿ. ಕರೆಕ್ಷನ್ ಆಗೋಳು. ಪ್ರಿಯಾ, ಯಾಕೆ ನನ್ನ ಅವಾಯ್ಡ್ ಮಾಡ್ತಾ ಇದ್ಯಾ? ಏನಾಗಿದೆ ನಿನ್ಗೆ? ಬರ್ತ್ಡೇಗೆ ವಿಶ್ ಮಾಡಕ್ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ. ಮಾತಾಡಿದ್ರೆ ತಾನೇ ಪ್ರಾಬ್ಲಮ್ ಸಾಲ್ವ್ ಆಗೋದು. ಯಾಕಕ್ಕ ಗಾಡಿಗೂ ಪ್ರಾಬ್ಲಮ್ ಸ್ಟಾಪ್ ಬಂತ?
ನಿಮ್ಮ ಮಾವ ಬಂದ್ರು.
ನಮ್ಮವ? You mean father in law?
ಸ್ತ್ರೀಯರ ಗಾಡಿಲಿ ನಿರಂತರವಾಗಿ ಸಂಚಾರ ಮಾಡಿ ಮಾಡಿ ಸ್ತ್ರೀಲಿಂಗ ಆಗ್ಬಿಟ್ಟಿದ್ರಿ.
ಅಯ್ಯೋ ಬಿಡಿ, ತಗೊಳ್ಳಿ ಸರ್.
ಬ್ಯಾಗ್.
ಅಯ್ಯಯ್ಯೋ, ಇವನನ್ ಮಾತ್ರ ನೋಡದೆ ಇದ್ದೀರಿ ಸಾಕಪ್ಪ.
ಈಗಿದೆ ನಿನ್ಗೆ.
ಯಾರಪ್ಪ ಇದು? ಸಾಂಗ್ಲಿಯಾನ ಪಾರ್ಟ್ ಫೋರಾ?
ಹ್ಮ್ ಮಿಸ್ಸು ಮಿಸ್ಸಸ್ಸು ಓಡಾಡೋ ಬಸ್ಸಲ್ಲಿ ನಿನಗೇನ್ ಕೆಲಸ ರಜಾ?
ಮಿಸ್ಸು ಮಿಸ್ಸಸ್ ಆಗಕ್ಕೆ ಮಿಸ್ಟರೇ ಅಲ್ವಾ ಸರ್ ಕಾರಣ?
ಕಾಮಿಡಿ ನಮ್ಮ ಹತ್ರನೇ ಕಾಮಿಡಿ. ನಾನು ಯಾರು ಗೊತ್ತಾ ರಾಜಾ? King of checking. ನಾನು ಚೆಕಿಂಗ್ ಮಾಡ್ಬೇಕಾದ್ರೆ ಒಂದೇ ಒಂದು ಇರುವೆ ಸಿಕ್ಕಾಕೊಂಬಿಟ್ರು ಹೆಣ್ಣ ಗಂಡ ಅಂತ ಕಂಡಿಡ್ಬಿಡ್ತೀನಿ. ಲೇಡೀಸ್ ಬಸ್ಸಲ್ಲಿ ಜರ್ನಿ ಮಾಡಿದಕ್ಕೆ ತಮಗ್ ಬಹುಮಾನ ಏನ್ ಗೊತ್ತಾ? ಒಂದು ಆರು ತಿಂಗಳು ರುಬ್ಬಿಂಗು, ವಾಷಿಂಗು, ವಾಟರ್ ಬಿಡಿಂಗು, ಗಿಡಕ್ಕೆ ಮರಕ್ಕೆ, ಜೊತೆಗೊಂದು ಆರು ಸಾವಿರ ರೂಪಾಯಿ ಫೈನು. ಎಲ್ಲಿ ಅಂತ ಗೊತ್ತಾಗ್ಲಿಲ್ಲಲ್ಲ? ಪರಪ್ಪ ನಗರ, ಪರ ಪರ
ಪರಾಮಿ ಸರ್, ಈ ಮ್ಯಾಟ್ರ್ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಸರ್. ನಿಮ್ಮಣೆಗೋ
ನನ್ನಾಣೆಗುಣ ಯಾರು ಯಾಕೆ ಹೇಳ್ಬೇಕು ರಾಜಾ? ಅನ್ ನಿಮ್ ದುರ್ಬಿನ್ ವರ್ಕ್ ಆಗ್ತಿಲ್ವಾ?
ಆ ಮ್ಯಾಟ್ರು ಆ ದೇವರು ನನಗೆ ಕೊಡೋದು ಮರ್ತ್ಬಿಟ್ಟ ಸರ್. ನಾನ್ ಕುರುಡ ಸರ್, ಒಂದ್ ಕಣ್ಣು ಇಲ್ಲ ಸರ್.
ತುಂಬಾ ಸರ್ಫ್ ಮಾಡಬೇಡಿ, ಬೇರೆ ವೆಬ್ಸೈಟ್ಗೆ ಹೋಗುತ್ತೆ.
ಓ
ಈ ದೇವ್ರುಗಳು ಯಾಕೆ ಹಿಂಗ್ ಮಾಡ್ಬಿಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ. ನೋಡಿ, ಶಿವಪ್ಪ ಕಾಯೋ ತಂದೆ ಹತ್ರ ಥರ್ಡ್ ಐಸ್ ಇದೆ. ಬೇಡ್ರ ಕಣ್ಣಪ್ಪ ಬೇರೆ ಒಂದ್ ಎರಡು ಪ್ರೆಸೆಂಟೇಶನ್ ಮಾಡಿದಾನೆ.
ಹ್ಮ್
ಅದ್ರಲ್ಲಿ ಯಾವ್ದಾದ್ರು ಒಂದನ್ನ ಕಿತ್ತು ನಿಮಗ್ ಪೇಸ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಶಿವರಾಸನ್ ತರ ಕಾಣಿಸ್ತಾ ಇದ್ರಿ. My dear ladies, ಒಬ್ಬ ಜೆಂಟ್ಸು ನಿಮ್ ಬಸ್ಸಲ್ಲಿ ಹತ್ತದ ಅಂತ ನೀವ್ ಯಾಕೆ ತಡಿಲಿಲ್ಲ? ಅಥವಾ ಕುರುಡ ನೋಡಕ್ ಸಖತ್ತಾಗವನೆ ಅಂತ ಏನಾದ್ರೂ?
ಸರ್ ಸರ್ ಬರೀ ಸುಳ್ಳು ಸರ್. ಇವನೇನ್ ಕುರುಡ ಅಲ್ಲ, ಬರೀ ನಾಟಕ ಆಡ್ತಿದ್ದಾನೆ.
Is it?
ಅಯ್ಯೋ,
ಸ್ವಲ್ಪ ಕನ್ನಡಕ ಬಿಚ್ಚಿ ರಾಜಾ. ಇದೆಷ್ಟು ರಜಾ?
ಅದೇನ್ ಕಣ್ಣ ಕಿವಿನ ಮೂಗ ಸರ್?
ಪಾಪ ಕಾಣಿಸ್ತಾನೆ ಇಲ್ಲ, ಹೆಂಗ್ ಎಣಿಸ್ತಾನೆ ಮೇಡಮ್?
ಹಾಗೆಲ್ಲ ಮಾಡಿದ್ರೆ ಆಗಲ್ಲ, ನಾನ್ ಮಾಡಿ ತೋರಿಸ್ತೀನಿ.
ಕಣ್ಣಂಚಿನ ಈ ಮಾತಲಿ
ಈ ಮಾತಲಿ ಏನೇನೋ
ಶಿಟ್,
ಏನೇನೋ ತುಂಬಿದೆ, ಕವಿ ಕಾಣದ ಶೃಂಗಾರದ ಶೃಂಗಾರದ.
ತುಂಬಿದೆ, ಕವಿ ಕಾಣದ ಶೃಂಗಾರದ. ಅರ್ಥ ಆಯ್ತು, ಅರ್ಥ ಆಯ್ತು. I'm sorry, I'm sorry, I'm sorry. ಆ ರಾಜ್ಕುಮಾರ್ ಹಾಡು ಆಡಿದ ತಕ್ಷಣ ಸ್ವಲ್ಪ ಕೋರಸ್ ಮಿಕ್ಸ್ ಮಾಡ್ಬಿಟ್ಟೆ. ಬೆಗ್ಗರ್ ಲಿಸ್ಟ್ ಹಾಕೋಬೇಡಿ ಪ್ಲೀಸ್. I am sorry.
ಇಷ್ಟೇ ಅಲ್ಲ, ಛೀ, ಲೈಫ್ ಎಲ್ಲ ಬರೀ ನಾಟಕನೇ ಆಗೋಯ್ತು.
ಯಾರ್ದು? ನಂದ? ಅದ ಅಪ್ಪಾಜಿ ಸಾಂಗ್ ಆಡಿದ ತಕ್ಷಣ ಕಣ್ಮಂದ್ಬಿಡ್ತೆ.
ಏ ಪ್ರಿಯಾ, ಪ್ರಿಯಾ, ಏ ಪ್ರಿಯಾ, ಏ ಪ್ರಿಯಾ.
ಹಲೋ, ಪಟ್ಟಣಕ್ಕೆ ಬಂದ ಪುಟ್ಟ. ನಾನೇನ್ ದೊಡ್ಡ ತರಲೆ ನನ್ ಮಗ. ನಾನು ಆಡಿರೋ ತರಲೆ ಆಟ ನನ್ನ ನೋಡಿ ಜನ ಶಿಲ್ಪಿ ಹೊಡೆದು ನನ್ನನ್ನ ನನ್ ಮಗ ಅಂತ ಕರೆದ್ರು. ನಾನು ಮೇಕಪ್ ಮಾಡಿದ್ದನ್ನ ನೋಡಿ ಜನ ನನ್ನ ಕಿಲಾಡಿ ಅಂತ ಅಂದ್ರು. ಹುಡುಗಿರ ನನ್ನ ಬೇಡ ಕೃಷ್ಣ ರಂಗಿನಾಟ ಅಂದ್ರು. ಯಾವ್ದೋ ದೊಡ್ಡ ಎಲ್ಲಮ್ಮ ಜಾತ್ರೆ ತರ ಬಸ್ ಹತ್ಬಿಟ್ರೆ ನೋಡ್ಕೊಂಡು ಸುಮ್ಮನೆ ನಾನೇನ್ ಮಿಸ್ಟರ್ ಪಕ್ಕಾನ? ಮಾರಿ ಕಣ್ಣು ಊರಿ ಮೇಲೆ ಅನ್ನೋ ತರ ನನ್ ಕಣ್ಣು ಯಾವಾಗ್ಲೂ ಇನ್ನಂತ ಕಳ್ಳರ ಮೇಲೆ. ನಾನು ಅಲ್ಪ ಸ್ವಲ್ಪ ಇಂದ್ರನ ಗೆದ್ದ ನರೇಂದ್ರನೇ. ನೋಡು, ಪ್ರೀತಿ ತೋರಿಸೋರ್ಗೆ ನಾನು ಶಿವಣ್ಣ, ಸೇವೆ ನಿಂತ್ರೆ ಸರ್ವರ್ ಸೋಮಣ್ಣ, ಜಾಲಿ ಮಾಡೋದಕ್ಕೆ ತೆನ್ನಾಲಿ ರಾಮ, ಸ್ವಲ್ಪ ರೈಸ್ ಆದ್ರೆ ಭೈರವ. ನೋಡು ರಜಾ, ಪ್ರೀತಿ ಮಾಡೋದಾದ್ರೆ ನನ್ನಾಸೆಯ ಹೂವೇ ತರ ಪ್ರೀತಿ ಮಾಡು. ಅಲ್ಲಿ ರಾಮಾಚಾರಿ ಇಲ್ಲಿ ರಾಮಾಚಾರಿ ಹತ್ರ ಆಡಕ್ಕೇನಾದ್ರೂ ಹೋದ್ರೆ ಬಣ್ಣ ಸೇರ್ಕೊಂಡ್ಬಿಡ್ತೀಯಾ. ಸುಲ್ತಾನ ಹತ್ರ ಮದ್ವೆ ಆಗು, ಸುಲ್ತಾನ ರೆಡ್ಡಿ ಹತ್ರ ತಿಲ್ಲಾಗಿರು. ಆಮೇಲೆ ಇದ್ದಿದ್ದೆ ಹನಿಮೂನ್ ಎಕ್ಸ್ಪ್ರೆಸ್. ಮಂಜುನಾಥ ಹೋಗೋ ಗಣೇಶ.
ಟಾಟಾ ಬರ್ಲಾ? ಅಂದಾಗೆ ನಮ್ಮ ಹತ್ರಲ್ಲಿ ಒಂದು ಕಮ್ಮಿ ಎಲ್ಲೋ ಬಿಟ್ರು.
ಅಯ್ಯೋ, ನಮ್ ಸಂಕಟ ಕೇಳಕ್ ಯಾರು ಗಂಡಸ್ರೇ ಇಲ್ವೇ?